ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತು ಉಳ್ಳಾಲ ತಾಲೂಕು ವತಿಯಿಂದ ದೇರಳಕಟ್ಟೆ ಕಂಫರ್ಟ್ಸ್ ಇನ್ ಸಭಾಂಗಣದಲ್ಲಿ ರವೀಂದ್ರ ರೈ ಕಲ್ಲಿಮಾರು ಅವರ ಮೇಲೋಗರ ಎಂಬ ಚಿಂತನ ಸಂಕಲನವನ್ನು ಬಿಡುಗಡೆಗೊಳಿಸಲಾಯಿತು. ಈ ಹೊತ್ತಿಗೆಯನ್ನು ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿಯವರು ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಯುವ ತಲೆಮಾರು ದಾರಿ ತಪ್ಪದಂತೆ ಮಾರ್ಗದರ್ಶನ ನೀಡುವ ಚಿಂತನೆಗಳು ಬೇಕಾಗಿದೆ. ಯುವಕರನ್ನು ಮರಳು ಮಾಡುವ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮೌಲ್ಯಯುತವಾದ ಚಿಂತನೆಗಳು ಬೇಕಾಗಿದೆ. ರವೀಂದ್ರ ರೈಗಳ ಮೇಲೋಗರ ಕೃತಿ ಈ ರೀತಿಯ ಮಾರ್ಗದರ್ಶನ ನೀಡಬಲ್ಲ ಹೊತ್ತಗೆ ಎಂದರು.
ಇವತ್ತು ಮೇಲೋಗರ ಕೃತಿಯಲ್ಲಿ ಅವರು ಅನೇಕ ಚಿಂತನೆಗಳನ್ನು ನೀಡಿದ್ದಾರೆ. ಪ್ರಾಯಶಃ ಇವತ್ತು ನಮ್ಗೆ ಅನ್ನಿಸದೆ ಚಿಂತನೆಗಳು ನಮಗೆ ಬೇಕೋ ಒಂದು ರೀತಿಯಲ್ಲಿ ಅದು ಎಷ್ಟು ಪ್ರಸ್ತುತ ಅನ್ನುವಂಥದ್ದು, ಅನೇಕ ಸಲ ಅದು ಬೇಕಾಗಿಲ್ಲ ಅನ್ನುವಂಥದ್ದು. ಆದರೆ ಇವತ್ತಿನ ಯುವ ಜನಾಂಗವನ್ನು ಅಥವಾ ನಮ್ಮ ವಿದ್ಯಾರ್ಥಿಗಳನ್ನು ನೋಡುವಂಥ ಸಂದರ್ಭದಲ್ಲಿ ಅದರ ಅವಶ್ಯಕತೆಯೂ ನಮಗೆ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನಮ್ಮ ಯುವ ಜನರು ಎಲ್ಲರೂ ಅಲ್ಲದಿದ್ದರೂ ಕೆಲವರಾದರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ದಾರಿ ತಪ್ಪುವಂಥ ಸಂದರ್ಭಗಳು ಅಥವಾ ಬದುಕಿನ ದಾರಿಯಲ್ಲಿ ಸಾಗ್ತಾ ಇರುವಾಗ ಅವರಿಗೆ ಸಮಾಜದ ಜೊತೆ ಯಾವ ರೀತಿ ಬೆರೆಯಬೇಕು ಅಥವಾ ಯಾವ ರೀತಿಯಲ್ಲಿ ತಮ್ಮ ಬದುಕನ್ನು ಕಂಡುಕೊಳ್ಬೇಕು ಅನ್ನುವಂಥ ಒಂದು ಗೊಂದಲದಲ್ಲಿ ಅಥವಾ ಆತಂಕದಲ್ಲಿ ಇರುವಂಥ ಸಂದರ್ಭ. ಯಾಕಂದರೆ ಇಡೀ ಸೊಸೈಟಿನೇ ಇವತ್ತು ಹಾಗಾಗಿದೆ. ಒಂದು ಕಡೆ ಉದ್ಯೋಗದ ಚಿಂತೆ ಅಥವಾ ಏನು ಮಾಡಬೇಕು ಅನ್ನುವಂಥ ಸ್ಪಷ್ಟತೆ ಇಲ್ಲದಂಥ ಒಂದು ಸಂದರ್ಭದಲ್ಲಿ ನಮ್ಮ ಯುವಜನತೆ ಕೂಡ ಇದ್ದಾರೆ. ಅದರಿಂದಾಗಿ ಅವರಿಗೆ ಒಂದು ದಾರಿ ತೋರಿಸುವಂತಹ ಅಥವಾ ಅವರನ್ನು ಒಂದು ಸರಿದಾರಿಯಲ್ಲಿ ಸಾಗುವ ರೀತಿಯಲ್ಲಿ ಮಾಡುವಂತಹ ಒಂದು ತುರ್ತು ಕೂಡ ನಮ್ಮೆಲ್ಲರ ಮೇಲೆ ಇದೆ ಅಂತ ನಾನು ಭಾವಿಸ್ತೇನೆ. ಈ ನಿಟ್ಟಿನಲ್ಲಿ ಇವತ್ತು ರವೀಂದ್ರ ರೈ ಅವರು ಏನು ಚಿಂತನ ಮಾಲಿಕೆಯನ್ನು ತಂದಿದ್ದಾರೆ, ಅದು ಕೂಡ ಒಂದು ದಾರಿದೀಪ ತೋರಿಸುವಂಥದ್ದೇ.
ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ಜನಪದ ವಿವಿ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಕೆ ಚಿನ್ನಪ್ಪಗೌಡ ಮಾತನಾಡಿ, ಅತ್ಯುತ್ತಮ ಶಿಕ್ಷಕರಾದವರಿಗೆ ಮಾರ್ಗದರ್ಶನದ ಚಿಂತನೆಗಳನ್ನು ನೀಡಲು ಸಾಧ್ಯ. ಸಾಂದರ್ಭಿಕವೂ ಸಾಮಾಜಿಕ ಕಾಳಜಿಯನ್ನು ಹೊಂದಿದ ರವೀಂದ್ರ ರೈಗಳ ಚಿಂತನ ಕೃತಿ ಎಲ್ಲರಿಗೂ ಮಾರ್ಗದರ್ಶಿ ಎಂದರು.
ನಾನು ಇಲ್ಲೇ ಹೇಳಬೇಕಾದ ಮಾತು, ಒಬ್ಬ ಅತ್ಯುತ್ತಮ ಶಿಕ್ಷಕ ಮಾತ್ರ ಈ ಚಿಂತನೆ ಬರಹಗಳ, ಈ ರೀತಿಯ ಚಿಂತನೆಗಳ, ಈ ಚಿಂತನ ಬರಹಗಳನ್ನು ಬರೆಯಬಲ್ಲವರು ಒಬ್ಬ ಅತ್ಯುತ್ತಮ ಶಿಕ್ಷಕ ಮಾತ್ರ. ಹಾಗಾಗಿ ಈ ಮೂಲಕ ಈ ಚಿಂತನೆಗಳ ಮೇಲೋಗರ ಕೃತಿಯ ಮೂಲಕ ಮತ್ತೆ ನಮ್ಮ ರವೀಂದ್ರ ರೈ ಅವರು ಒಬ್ಬ ಅತ್ಯುತ್ತಮ ಶಿಕ್ಷಕರಾಗಿದ್ದರು ಎನ್ನುವುದನ್ನು ಮತ್ತೆ ಈ ಪ್ರಬಂಧಗಳ ಮೂಲಕ ಅಥವಾ ಈ ಚಿಂತನೆಗಳ ಮೂಲಕ ಅವರು ಸಾಬೀತು ಮಾಡಿದ್ದಾರೆ ಅಂತ ನಾನು ಹೇಳುವುದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ಒಂದು ವಿಶೇಷವಾದ ಅಭಿನಂದನೆಗಳನ್ನು ನೀವು ಅವರಿಗೆ ಸಲ್ಲಿಸಬಹುದು. ಈವರೆಗೆ ನೀವು ಅವರನ್ನು ಅತ್ಯುತ್ತಮ ಶಿಕ್ಷಕ ಅಂತ ಹೇಳ್ತಾ ಇದ್ದೀರಿ, ಸಂಘಟಕ ಅಂತ ಹೇಳಿದ್ದೀರಿ, ಕಾರ್ಯಕ್ರಮ ನಿರ್ವಾಹಕ ಅಂತ ಹೇಳಿದ್ದೀರಿ, ಇನ್ನೇನು ಎಲ್ಲ ಎಲ್ಲ ಸೇರಿಸ್ತಾ ಹೋಗಿ. ಇವತ್ತಿನಿಂದ ಅವರೊಬ್ಬ ಲೇಖಕ, ಕನ್ನಡದ ಬಹಳ ಮುಖ್ಯ ಒಬ್ಬ ಲೇಖಕನಾಗಿ ಇವತ್ತು ಅವರು ನಿಮ್ಮ ಮುಂದೆ ಕಾಣಿಸಿಕೊಂಡಿದ್ದಾರೆ.
ಈ ಸಂದರ್ಭ ರವೀಂದ್ರ ರೈ ದಂಪತಿಗಳನ್ನು ಗೌರವಿಸಲಾಯಿತು. ಕೃತಿಯ ಲೇಖಕ ರವೀಂದ್ರ ರೈ ಕಲ್ಲಿಮಾರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ಈ ಕಾರ್ಯಕ್ರಮವನ್ನು ಎಷ್ಟೋ ದೊಡ್ಡ ಜನಗಳೆಲ್ಲ ಉದ್ಘಾಟನೆ ಎಂಥದ್ದು ಲೋಕಾರ್ಪಣೆ ಮಾಡುವುದಕ್ಕೆ ನಮಗೆ ಅವರನ್ನು ಕರೀಲಿಕ್ಕೆಲ್ಲ ಸಾಧ್ಯತೆಗಳಿತ್ತು. ಆದರೆ ನಾನು ವಿದ್ಯಾಕುಮಾರಿಯನ್ನೇ ಯಾಕೆ ಕರೆದದ್ದು ಅಂತ ಹೇಳಿದರೆ, ಒಂದು ಹೆಣ್ಣು ಮಗಳಾಗಿ ಒಂದು ಏನೇನು ನಮ್ಮ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಿದೆ, ಆ ಎಲ್ಲ ಇಲಾಖೆಗಳಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡೆದುಕೊಂಡು ಅದರ ಜವಾಬ್ದಾರಿತವಾಗಿ ಅದನ್ನು ನಿರ್ವಹಿಸಿ ನಮ್ಮ ಸರ್ಕಾರಕ್ಕೆ ಒಂದು ಒಳ್ಳೆಯ DC, ಜಿಲ್ಲಾಧಿಕಾರಿ ಎನ್ನುವಂತಹ ಒಂದು ಮಾಹಿತಿ ಸಂದೇಶವನ್ನು ಕೊಟ್ಟಂತಹ ಒಂದು ಹೆಣ್ಣು ಮಗಳು ಅಂತಂದರೆ ಡಾಕ್ಟರ್ ವಿದ್ಯಾಕುಮಾರಿ ಅವರು. ಮಾತ್ರ ಅಲ್ಲ, ಇದು ನಮ್ಮ ಊರಿಗೂ ಒಂದು ಹೆಸರು, ನಮ್ಮ ಜಿಲ್ಲೆಗೂ ಒಂದು ಹೆಸರು. ಮಾತ್ರ ಅಲ್ಲದೆ ಇದು ಪ್ರಪ್ರಥಮ ಎಂಥದ್ದು ಜಿಲ್ಲಾಧಿಕಾರಿ, ಮಹಿಳಾ ಜಿಲ್ಲಾಧಿಕಾರಿ, ನಮ್ಮ ಇದರಲ್ಲಿ ಪ್ರಥಮ ಮಹಿಳಾ ಜಿಲ್ಲಾಧಿಕಾರಿ ಉಡುಪಿ ಜಿಲ್ಲೆಯದ್ದು. ಆದ ಕಾರಣ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಕೂಡ ನಮ್ಮ ಊರಿನವರು ಯಾರು ಇಲ್ಲಿ ಜಿಲ್ಲಾಧಿಕಾರಿಯಾಗಿ ಬಂದಿಲ್ಲ. ಆದ್ದರಿಂದ ಅಂಥ ಒಂದು ಜಿಲ್ಲಾಧಿಕಾರಿಯವರ ಏನು ಒಂದು ಹೆಣ್ಣು ಮಗಳಾಗಿ ಏನು ಸಾಧನೆಯನ್ನು ಮಾಡಬಹುದು ಎನ್ನುವುದನ್ನು ಈ ಒಂದು ಸಮಾಜಕ್ಕೆ ತೋರಿಸಿಕೊಡಬೇಕು ಎನ್ನುವಂಥದ್ದೇ ನನ್ನ ಉದ್ದೇಶ. ಆದ ಕಾರಣ ಅವರನ್ನು ಈ ಲೋಕಾರ್ಪಣೆಗೆ ನಾನು ಅವರನ್ನು ಕರೆದೆ.
ತುಳುನಾಡ ಐಕ್ಯತಾ ವೇದಿಕೆಯ ಅಧ್ಯಕ್ಷರಾದ ಹೈದರ್ ಪರ್ತಿಪಾಡಿ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಉಳ್ಳಾಲ ತಾಲೂಕು ಘಟಕ ಕಸಾಪದ ಅಧ್ಯಕ್ಷ ಡಾಕ್ಟರ್ ಧನಂಜಯ ಕುಂಬ್ಳೆ ಸ್ವಾಗತಿಸಿದರು. ಕೋಶಾಧಿಕಾರಿ ಉದ್ಯಮಿ ಚಂದ್ರಶೆಟ್ಟಿ ವಂದನಾರ್ಪಣೆಗೈದರು. ಭಾಗ್ಯರಾಜ ಹರೇಕಳ ಕಾರ್ಯಕ್ರಮ ನಿರೂಪಿಸಿದರು.